ಸಂಜು ಬಾವ, ಸಂಜು ಬಾವ, ಆ, ಈ ನಾನು ನಿಮ್ಮ ಜೊತೆ ಏನೋ ಮಾತಾಡಬೇಕಾಗಿತ್ತು.
ಏನು ಮಾತಾಡ್ತೀಯಮ್ಮ? ಮಾತಾಡೋಕ್ಕೆ ಏನಿಲ್ಲ. ಹ್ಞೂ, ಹೊಲ್ಟೋಗು, ನನ್ನ ಮನೆ ಬಾಗಿಲಿಗೆ ಬರಬೇಡ ನೀನು. ಹ್ಞೂ, ಹೊಲ್ಟೋಗಿ ಆಚೆಗೆ ಹೋಗು. ನಿನ್ನ ಮಕ ನನಗೆ ತೋರಿಸ್ಬೇಡ. ನಿನ್ನ ಮಕ ನೋಡಿಬಿಟ್ರೆ ನನಗೆ ಅಷ್ಟಿಷ್ಟು ಮೈಯಾಗ ಉರಿಯೋದಿಲ್ಲ. ಏನು ಮಾತಾಡಬೇಕು ನಾನು ನಿನ್ನ ಹತ್ರ? ಮಾತಾಡೋ ಅಂಥದ್ದು ಏನೂ ಇಲ್ಲ. ಹ್ಞೂ, ಸುಮ್ಮನೆ ಇಲ್ಲಿಂದ ಆಚೆಗೆ ಹೋದರೆ ಸರಿ.
ಇವಳು ನನ್ನ ಮಾತಾಡ್ಸ್ಕೊಂಬತ್ತಾಳೆ. ಹ್ಞೂ, ಅಲ್ಲ ಇವಳು ಒಳ್ಳೆಳಲ್ಲ. ಹ್ಞೂ, ಅಲ್ಲ ನೋಡು, ಏನೆಲ್ಲನ ಪ್ಲಾನ್ ಮಾಡ್ಕೊಂಡು ಬಂದವಳಂತೆ. ಹ್ಞೂ, ಇವಳನ್ನ ನಂಬೇಡ ಕಣಪ್ಪ. ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ. ಸುಮ್ಮನೆ ನೀವು ಕಂಡವ್ರ ಮಾತೆಲ್ಲ ಕೇಳಬೇಡ್ರಿ. ಹ್ಞೂ, ಯಾರೋ ಹೇಳ್ಕೊಟ್ರು ಅಂತೇಳಿ ಅವ್ರು ಹೇಳ್ಕೆ ಮಾತು ಕೇಳಿ ಎಲ್ಲ ಮಾತಾಡಬೇಡ್ರಿ. ಹೇಳ್ಕೊಡೋರು ಇರ್ತಾರೆ. ಅಣ್ಣ ತಮ್ಮನ ದೂರ ಮಾಡಬೇಕು, ಅಣ್ಣ ತಮ್ಮನ ಅಗಲಿಸ್ಬೇಕು ಅನ್ನೋ ಅಂಥ ಜನ ಜಾಸ್ತಿ. ಹ್ಞೂ, ನಾವಿಬ್ಬರು ಜಗಳ ಆಡ್ಕೋಬೇಕು ಅಂತೇಳಿ ತುಂಬ ಜನ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಚೆನ್ನಾಗಿರ್ಬೇಕು ನಿಮ್ಮ ಜೊತೆ ಅಂತೇಳಿ ಬಂದಿದ್ದೀನಿ. ನಾವಿರೋರಿಬ್ರು ಅಣ್ಣ ತಮ್ಮಗಳು ಏನೋ ಒಂದು ಬಂತು, ನಿಮ್ಮ ಪಾಡಿಗೆ ನಿಮ್ಮ ಜೀವನ ಮಾಡ್ತೀವಿ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತೀವಿ ಅಂದಮೇಲೆ ಇಬ್ಬರು ಮಾತಾಡ್ಸ್ಕೊಂಡು ಕಾತಾಡಿಸ್ಕೊಂಡು ಸುಮ್ಮನೆ ಚೆನ್ನಾಗಿರೋಣ. ಎಲ್ಲದೆಲ್ಲ ತಕನ ಹಿಂಗೆ ಅನ್ಭವಿಸ್ಕೊಂಡು ಹೋಗೋದು. ಈಗ ಯಾವುದಾದ್ರೂ ಒಂದು ಸಮಸ್ಯೆಗಳು ಬರ್ತಿರ್ತವೆ. ಹ್ಞೂ, ಅವನ್ನೆಲ್ಲನ ಅನುಸರಿಸ್ಕೊಂಡು ಚೆನ್ನಾಗಿತ್ಕೊಂಡು ಹೋಗ್ಬೇಕು ಅಣ್ಣ ತಮ್ಮದ್ರು ಅಂದಮೇಲೆ. ಹ್ಞೂ, ಅಣ್ಣ ತಮ್ಮಗಳು ಜಗಳ ಆಡೋದು ಗುದ್ದಾಡೋದು ಸಹಜ. ತಿರ್ಗೊಂದಾಣ್ಕೆಯಿಂದ ಇರಬೇಕು, ಚೆನ್ನಾಗಿರ್ಬೇಕು. ಅದೇ ಕಣ್ ಬಾವ. ಹ್ಞೂ, ನಾನು ಅದಕ್ಕೆ ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತ ಬಂದಿದ್ದೀನಿ. ಈ ಜಾನಕಿ ಜಾನಕಿನ ಮಾತಾಡ್ಸಿದ್ರೆ ಅವಳಂಗೆ ಅದೃಷ್ಟ ಹೆಂಗೆ ಆಡ್ತಾಳೆ. ಹ್ಞೂ, ಅಂಥವ್ರು ಎಲ್ಲನ ಇಲ್ಲದೆಲ್ಲ ತಂದಿಕ್ತಾರೆ. ಹ್ಞೂ, ಅಂಥವ್ರನ್ನ ನಂಬೇಡ ನೀನು. ಏನೇ ಅಂದ್ರೂ ಅಂಥವ್ರು ನಂಬೇಡ. ನಾವಿಬ್ಬರು ಚೆನ್ನಾಗಿರ್ಬೇಕು. ಹ್ಞೂ, ನಾವು ಅಣ್ಣ ತಮ್ಮಳು ಚೆನ್ನಾಗಿದ್ದರೆ ಯಾರನ್ನು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ, ಮೂರನೇವ್ರನ್ನ ಬಿಡ್ಕೊಬಾರ್ದು. ಅಣ್ಣ ತಮ್ಮಳ ಮಧ್ಯೆ ಮೂರನೇ ವ್ಯಕ್ತಿಗಳನ್ನ ಬಿಡ್ಕೊಂಬಕ್ಕೆ ಹೋಗ್ಬಾರ್ದು. ಮೂರನೇ ವ್ಯಕ್ತಿಗಳು ಬಿಡ್ಕೊಂಡ್ರೆ ಹೆಂಗೆ ಅಂದರೆ ಅಲ್ಲಿ ನಾವಿಬ್ಬರು ಚೆನ್ನಾಗಿ ಆಗ್ತೀವಿ ಅಂತ ಅನ್ಕ ಏನಾದರೂ ಒಂದು ಪಿಟಿಂಗ್ ಇಡ್ತಾರೆ. ಹ್ಞೂ, ಏ ಅದನ್ನು ಮಾಡಿದ್ರು, ಇದನ್ನು ಮಾಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಅದನ್ನು ಮಾಡ್ಕೊಂಡವ್ರೆ, ಇದನ್ನು ಮಾಡ್ಕೊಂಡವ್ರೆ, ನಿಮ್ಮನ್ನು ಕಂಡ್ರೆ ಅವ್ರಿಗೆ ಒಟ್ಟೂರಿ, ನಿಮ್ಮನ್ನು ಹಂಗೆ ಬೈಕೊಂಡ್ರು, ಹಿಂಗೆ ಬೈಕೊಂಡ್ರು, ಇಲ್ಲದೆಲ್ಲ ಪಿಟಿಂಗ್ ಇಕ್ತಾರೆ. ಅದಕ್ಕಾಗಿನೇ ನಾವು ಚೆನ್ನಾಗಿರ್ಬೇಕು ಸಂಜು. ಹ್ಞೂ, ಚೆನ್ನಾಗಿರ್ಬೇಕಂತ ನನಗೆ ತುಂಬ ಆಸೆ ಐತೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್, ಈಗ ನಾವು ಚೆನ್ನಾಗಿಟ್ಕೊಂಡು ಹೋಗೋಣ. ಜಾನಕಿಗೂ ಹೇಳು.
ಏಯ್, ಹೇಳ್ಕೆ ಮಾತು ಕೇಳೋದಲ್ಲ, ನನ್ನ ಸ್ವಂತ ಬುದ್ಧಿ ಉಪಯೋಗಿಸಿ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮ ಹತ್ರ ನಾನು ಚೆನ್ನಾಗಿರೋ ಅಂಥದ್ದೇನಿಲ್ಲ. ಹ್ಞೂ, ನನ್ನ ನನ್ನ ಹೆಂಡ್ತಿನೂ, ನನ್ನ ಹೆಂಡ್ತಿಗೆ ಹಿಂಗೆಲ್ಲ ಐತೆ, ಅವಳಿಗೆ ಬುದ್ಧಿ ಕಡಿಮೆ ಅನ್ನೋದೆಲ್ಲ ಗೊತ್ತಿದ್ರು ಈ ಮನೆಯಿಂದ ಆಚೆಗೆ ಹೋಗು, ಅವಳನ್ನ ಕರ್ಕೊಂಡೋಗಿ ಕಾಪ್ರ ಮಾಡು ಅಂತೇಳಿ ನೀನು ನೀನು ನಿಮ್ಮ ಅತ್ತೆ ಮಾತಾಡಿದ್ರಲ್ಲ, ಹಾಂ, ನೀನು ನಿಮ್ಮ ಅತ್ತೆ, ನನಗೆ ಅವತ್ತೆಷ್ಟು ಬೇಜಾರಾಯಿತು. ಹಾಂ, ಒಂದು ಚಮಚ ಕೊಡಲಿಲ್ಲ ನನಗೆ. ಹಾಂ, ಆ ಮನೆಯಾಗೆ ಇರಬೇಡ ಅಂತೇಳಿ ಆಚೆ ಕಳಿಸಿದ್ರಿ. ನಮ್ಮ ಅಮ್ಮಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಬಿಟ್ಟು ಆಚೆ ಕಳಿಸ್ಬಿಟ್ಟಲ್ಲ ನೀನು. ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಅಂದ್ರೆ ಅಷ್ಟು ಹೊಟ್ಟೆ ಉರಿತೈತೆ. ಸುಮ್ಮನೆ ನಡಿ ಆಚೆಗೆ, ಇಲ್ಲಿಂದ ಹೋಗ್ತಾ ಇರೋ ಅಶಿಕೆ.
ಇಲ್ಲ, ಇಲ್ಲಿ ನೋಡಿ, ನಾನು ಹೇಳೋದು ಕೇಳು ಸಂಜು ಬಾಬಾ. ನಾವು ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿರೋಕ್ಕಾಗಿ ನಾನು ಹೇಳ್ತಾ ಇರೋದು. ಓಕೆ ಹಸಿಕೆ, ನಮ್ಮ ಮನೆ ಬಾಗ್ಲಕ್ ಆಗ್ಲಲ್ಲ ಬತ್ತಿಯಲ್ಲ ಸುತ್ತಾರ್ಕೊಂಡು ನೀನು ಹಾಸಿಗೆ ಮಾನ ಮರ್ಯಾದೆ ಆಗಲ್ವೇನೆ? ಆ ಹೇಳಿರೆ, ನಾನು ಆವಾಗಿನ ಹೇಳಿದೀನಿ, ನಿನ್ನ ಮಾನ ಮರ್ಯಾದೆ ಇಲ್ವೇ? ಆಗ್ಲಲ್ಲ ಮನೆ ಬಾಗ್ಲಕ್ ಸುತ್ತಾರ್ಕೊಂಡು ಬತ್ತಿಯಲ್ಲಿ. ಥೂ, ನಿನಗಿನ್ನ ಹಂಗುಗಳನ ಹೋಗು, ನಾಯಿ ಬೇಕು ಅಂದಿ ನಾಯಿ ಪಿಸಾಚಿ, ಹೋಗೆ ಹೋಗೆ.
ಅವಳನ್ನ ಮನೆ ಹಾಕ್ಲಕ್ ಬಿಡ್ಕೋಬೇಡ್ರಿ ಅಣ್ಣ. ಏನೇನೆಲ್ಲ ಪ್ಲಾನ್ ಮಾಡ್ಕೊಂಡು ಬಂದವಳು ಏನೋ ಇವಾಗ ಗೊತ್ತಿಲ್ಲ. ಹ್ಞೂ ಏನೇನು ಮಾಡ್ಬೇಕು ಅದಕ್ಕೆ ಬಂದವಳೆ. ಹ್ಞೂ ಏನು ಮೋಸ ಮಾಡ್ತಾಳೋ ಏನೋ, ಮೈಯೆಲ್ಲ ಎಚ್ಚರಿಕೆ ಆಗಿರ್ರಿ. ಹ್ಞೂ ಇವಳು ಏನೋ ಪ್ಲಾನ್ ಮಾಡ್ಕೊಂಡಿರೋದಕ್ಕೆ ಹಿಂಗೆ ಬಂದಿರೋದು. ನಿಮ್ಮನ್ನ ಮನೆಯಾಗಿರೋರ್ನ ಆ ಚಿಕ್ಕ ಕಳ್ಸಿದ್ಲಲ್ಲ, ಈಗ ಮಾತಾಡ್ಸ್ಕೊಂಡು ಬಂದವಳಲ್ಲ, ಮತ್ತೆ ಏನೋ ಪ್ಲಾನ್ ಮಾಡ್ಕೊಂಡಲ್ವೇ ಬಂದಿರೋದು ಇವಳು.
ನನಗೂ ಗೊತ್ತು ಕಣಮ್ಮ ದೀಪು. ಹಾಂ, ಅದಕ್ಕೇ ನಾನು ನೋಡ್ಕೊಂಡಿದ್ದೀನಿ ಯಾರು ಹೆಂಗೆ ಹೆಂಗೆ ಅಂತೇಳಿ. ಅದಕ್ಕೆ ನಾನು ಯಾತು ಮಾತಾಡೋಕೆ ಹೋಗಲ್ಲ. ಹಾಂ, ನಾನೀಗ ಮಾತು ಬಂದ್ರೆ ಮಾತಾಡ್ತೀನಿ. ನಾನೀಗ ಅವ್ರ ಸುದ್ದಿ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಬಂದಿದ್ದೀನಿ. ಹ್ಞೂ, ಅಲ್ಲ ಬಿಡು, ಇವಳು ಇದಕ್ಕಂತೂ ತಿಳುವಳಿಕೆ ಇಲ್ವಲ್ಲ, ಹಾಂ ಗೊತ್ತಾಗ್ತಿರ್ಲಿಲ್ಲ ಬಿಡು, ಹೆಂಡ್ತಿಗೆ ಗೊತ್ತಾಗಲ್ಲ, ನಮ್ಮ ಮನೆಗೆ ಇದ್ದಾರಲ್ಲ ಬಿಡು, ಅನುಸರಿಸ್ಕೊಂಡು ಹೋಗೋಣ ಅಂತೇಳಿ ನೀನು ಹಿಂಗಿದ್ದಿದ್ರೆ, ಒಳ್ಳೆ ಮನ್ಸಿರೋಳು ಚೆನ್ನಾಗಿರ್ಬೇಕು ಅಂಬೋದು ಇದ್ದಿದ್ರೆ ಬಿಡು ಅಂತೇಳಿ ಆವಾಗಲೇ ಅನುಸರಿಸ್ಕೊಂಡಿರ್ತಿದ್ದೆ. ಹಾಂ, ಆದರೆ ಅಮ್ಮಗಿಲ್ಲದ್ದೆಲ್ಲ ಅಂತಂದಿಕ್ಕಿ ಕಳಿಸು, ನೀನು ಬೇರೆ ಕಳಿಸು, ಅವ್ರನ್ನ ಮನೆಯಾಗ ಇರಿಸ್ಕೋಬೇಡ, ಹಾಂ ಆಸ್ತಿ ಎಲ್ಲ ನಾ ಅವ್ರ ನೆಂಟ್ರದ್ದು ಆಸ್ತಿ ಸಿಕ್ಕಿರೋದೆಲ್ಲ ಬಾಚಕೊಂಡು ತಿಂಬಾನ ಅಂತೇಳಿ ಯಾರೂ ಪ್ಲಾನ್ ಮಾಡ್ತಿರ್ಲಿಲ್ಲ. ಹ್ಞೂ, ನೀನು ಏನೆಲ್ಲ ಪ್ಲಾನ್ ಮಾಡಿದ್ಯಾ, ನಿನ್ನ ಮನ್ಸಾಗ ಏನೇನೈತೆ ಎಲ್ಲ ಚೆಂದಾಗಿ ಗೊತ್ತೈತಿ. ಹ್ಞೂ, ನೀನು ಒಟ್ಟಿನಲ್ಲಿ ಏನು ಇವರಿಬ್ಬರಿಗೂ ಗೊತ್ತಾಗಲ್ಲ, ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ತಿಳ್ಕೊಬೋದು ಅಂತ ತಿಳ್ಕೊಂಡಿದ್ಯಾ. ಇಲ್ಲೋಡು, ನಾನಂತ ಮನೆಯ ಭಾಗ ತಮ್ದಂಗಂತೂ ಬಿಡಲ್ಲ, ತಾಂಡೆ ತಂಬ್ತೀನಿ. ಹ್ಞೂ, ಭಾಗ ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ, ನಮ್ಮ ಮನೆಯದು ನಮಗೆ ಬಂದೇ ಬರುತ್ತೆ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಐತೆ, ಅದಕ್ಕಾಗಿ ಸುಮ್ಮನಾಗಿದ್ದೀನಿ. ಹ್ಞೂ, ಆ ಮನೆಯ ಭಾಗ ತಾಂಡೆ ತಾಂಬ್ತೀನಿ ನಾನು, ಬಿಡಲ್ಲ.
ಅದೇ ಮತ್ತೆ ಹ್ಞೂ ಮನೆ ಪನೆ ಹೆಸ್ರಿ ಪಸ್ರಿ ಮಾಡಿಸ್ಕೊಂಬಕು ಎಲ್ಲ ಇವಳೆ ಒಬ್ಳೆ ಬಾಸಕ್ಕೊಂಡು ತಿಂಬಕ್ಕೆ ಬಂದವಳೆ. ಹ್ಞೂ ಅತಿ ಆಸೆ ಎಲ್ಲ ಹೊಡಿ. ಹ್ಞೂ ಏನೇಂದ್ರು ಇವಳು ಏನು ಕಾನ ಬಂದವಳೆ ಅಂದ್ರೆ ಇವಳು ಮನೆ ಬಾಗ್ ನಿನ್ನ ನಿಮ್ಮ ಮನೆ ಬಾಗ್ಲಕ್ಕಿಂತ ಅವ್ರನ್ನ ಬಿಟ್ಕೋಬೇಡ್ರಿ ಅಣ್ಣ. ಹ್ಞೂ ಏನೋ ಪ್ಲಾನ್ ಮಾಡ್ಕೊಂಡೆ ಬಂದಿರೋದು.
ನಾನು ಸುಮ್ಮನೆ ಇದ್ದೀನಿ ಅಂದರೆ ಯಾಕೆ ಸುಮ್ಮನೆ ಇದ್ದೀನಿ ಅಂದರೆ ಅದು ಯಾತು ಹೋಗಲ್ಲ. ಈಗ ನಾನು ಸೈನ್ ಹಾಕ್ತಲೇ ಅವನೇನು ಮಾಡ್ಕೊಂಬಕ್ಕಾಗಲ್ಲ, ಅವ್ನು ಸೈನ್ ಹಾಕ್ತಲೇ ನಾನೇನು ಮಾಡೋಕ್ಕಾಗಲ್ಲ. ಹಾಂ, ಏನು ಮಾಡಿದ್ರು ಅದು ಇಬ್ಬರಿಗೂ ಭಾಗ ಬರಲೇಬೇಕು. ನಾನು ಆ ಮನೆ ಮಾತ್ರ ಬಿಡಲ್ಲ ಬಿಡು. ಹ್ಞೂ, ನೀನು ಆ ಮನೆ ಏನಾರ ಹೆಸ್ರಿ ಮಾಡಿಸ್ಕೊಂಬಕ್ಕೆ ಏನಾನ ಬಂದಿದ್ಯಾ ಏನೋ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅದಕ್ಕೆ ಬಂಗಾಳಿ ಹಾಕಿ ನನಗೆಲ್ಲ ಗೊತ್ತೈತೆ. ಹ್ಞೂ, ಈಗ ನಾನು ಅದೆಲ್ಲೂ ಹೋಗಲ್ಲ ಬಿಡು, ಒಂದಲ್ಲ ಒಂದಿನ ನನಗೆ ಬಂದೇ ಬರುತ್ತೆ ಎಂಬುದೊಂದು ನಿರ್ಧಾರ ಮಾಡ್ಕೊಂಡು ಸುಮ್ಮನೆ ಯಾಕೆ ಜಗಳ, ನಾನು ನನ್ನ ಹೆಂಡ್ತಿ ಹೆಂಗೆ ಸುಖವಾಗಿ ನೆಮ್ಮದಿಯಾಗಿರೋಣ ಅಂತೇಳಿ ನಾವು ಸುಮ್ಮನೆ ಯಾಕೆ ಟೆನ್ಷನ್ನೇ ಬೇಡ ಅಂತೇಳಿ ಬಂದಿಲ್ಲಿ ಬೇರೆ ಇರೋದಷ್ಟೇ. ಹ್ಞೂ, ನಿನಗೆಲ್ಲ ಬಿಟ್ಟು ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ನಾವು ಏನು ಬಿಡ ಅಂತವ್ರಲ್ಲ, ಬಿಡೋದು ಇಲ್ಲ. ಹ್ಞೂ, ನೋಡು ನಿನಗೆ ಎಂಥದ್ದಾಗುತ್ತೆ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹ್ಞೂ, ಅದೆಂಥ ಸಂದರ್ಭನೇ ಬರಲಿ, ಅದು ಏನೇ ಆಗಲಿ, ಅದು ಎಂಥದ್ದೇ ಆಗಲಿ, ಬಿಡೋದಿಲ್ಲ ಬಿಡೋದಿಲ್ಲ ಬಿಡೋದಿಲ್ಲ. ನೋಡೋಣ ಅದು ಯಾರು ಬರ್ತಾರೆ ಬರಲಿ ಹೇಳೋಕ್ಕೆ. ಹಾಂ, ಅದು ಹೆಂಗೆ ಬಿಡ್ತಾರೆ? ಯಾರು ಬಿಡಲ್ಲ. ಹ್ಞೂ, ನೀನು ನನ್ನ ಮಾತಾಡಿಸ್ಬೇಡ, ಸುಮ್ಮನೆ ಹೋಗ್ತಾ ಇರು.
ಅಯ್ಯೋ ದೀಪು, ಏನೇನೋ ಏನೋ ಕೇಳ್ತೀಯ ಸಂಜು ಬಾವ, ಸುಮ್ಮನೆ ಏನಕ್ಕೆ ಹಂಗೆ ಮಾತಾಡ್ತೀರಾ? ನಾವೇನೇನೋ ಕಲ್ಪನೆ ಮಾಡ್ಕೋಬೋದು. ಹ್ಞೂ ಮನ್ಸಾಗೆ ಹಿಂಗೆ ಹಿಂಗೆ ಅಂತೇಳಿ ಏನು ಬೇಕಾದ್ರೂ ತಪ್ಪು ಕಲ್ಪನೆ ಅನ್ನೋದು ಮಾಡ್ಕೋಬೋದು. ಆದರೆ ಅದು ತಪ್ಪು, ಹಂಗೆ ಮಾಡ್ಕೊಂಬೋದು ಯಾವತ್ತೂ ತಪ್ಪು. ಹ್ಞೂ ಸುಮ್ಮನೆ ಮನಸ್ಸಲ್ಲೇ ಇರೋದನ್ನ ಯಾರೂ ಕಂಡಿರಲ್ಲ, ಏನಿಲ್ಲ, ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ನಾನು ಒಳ್ಳೆ ತಂದಿಂದನ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಹಾಂ ನಮ್ಮವ್ರೆ ಅಲ್ವೇ ಇವರು ಅಂತೇಳಿ ಚೆನ್ನಾಗಿರೋದಕ್ಕಂತ ಬಂದಿದ್ದೀನಿ. ಈಗ ನಾನು ಜಗಳ ಆಡಿದೆ, ಏನೋ ಸಿಟ್ಟು ಅವಾಗ ಹ್ಞೂ ಹಿಂಗೆ ಮಾಡಿದ್ರಲ್ಲಪ್ಪ ಅಂತೇಳಿ ಏನೋ ಒಂದು ಬರುತ್ತಪ್ಪ. ಮನೆಗೆ ಒಂದೇ ಮನೆಗಿದ್ದಾಗ ಏನಾದರೂ ಒಂದು ತೊಂದರೆಗಳು ಬರ್ತದೆ, ದೂರ ಹೋದಾಗ ಇಂಥವೆಲ್ಲ ಬರಲ್ಲ. ಹತ್ರದಾಗಿದ್ದಾಗ ತುಂಬ ಸಮಸ್ಯೆಗಳು ಜಾಸ್ತಿ. ಹ್ಞೂ ಯಾರಿಗೇ ಆಗಲಿ, ಹಾಂ ಎಂಥವ್ರಿಗೆ ಆಗಲಿ ಹತ್ರದಾಗಿದ್ದಾಗ ಜಗಳ ಆಡೋದು ಜಾಸ್ತಿ. ದೂರ ಆದಮೇಲೆ ಈಗ ಅಕ್ಕ ತಂಗಿಯವರು ಆಗಲಿ ಅಣ್ಣ ತಮ್ಮಗಳಾಗಲಿ ಹತ್ರದಾಗಿದ್ದಾಗ ಜಾಸ್ತಿ ಜಗಳ ಆಡ್ತಾರೆ. ಆಮೇಲೆ ದೂರ ಹೋದ್ಮೇಲೆ ಅವ್ರವ್ರ ಪಾಡಿಗೆ ಅವರು ದೂರ ಹೋದ್ಮೇಲೆ ಚೆನ್ನಾಗಿರ್ತಾರೆ. ಹಾಗೆ ನಾವು ಒಂದೇ ಮನೇಲಿದ್ದಾಗ ಜಗಳ ಆಡಿದ್ವಿ, ಇವಾಗ ನಾವು ಬೇರೆ ಇದ್ದೀವಿ, ನೀವು ಬೇರೆ ಇದ್ದೀರಿ. ನಮ್ಮ ನಿಮ್ಮ ನಿಮ್ಮನ್ನು ನೀವು ಮಾಡ್ತೀರಾ, ನಮ್ಮನ್ನು ನಾವು ಮಾಡ್ಕೊಂಡು ತಿಂತೀವಿ. ನಮ್ಮ ಜೀವನ ನಮ್ಮದು, ನಿಮ್ಮ ಜೀವನ ನಿಮ್ಮದು. ಅದಕ್ಕಾಗಿಯ ಇನ್ನು ಸುಮ್ಮನೆ ಏನಕ್ಕೆ ಅಪ್ಪ ಕೆಲ್ಸಕ್ಕೆ ಬರ್ದದಕ್ಕೆ ಜಗಳ ಆಡಬಾರ್ದು ಅಂತೇಳಿ ನಾನು ಏನೋ ಒಳ್ಳೆ ಮಾತಲ್ಲಿ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೇಳ್ರಿ. ಹಾಂ ಸುಮ್ಮನೆ ಹೊಲಕ್ಕಲ್ಲ ಮನೆಗಲ್ಲ ಏನಕ್ಕೆ ಜಗಳ ಆಡಬೇಕು? ಇವಾಗೆಲ್ಲ ಏನು ಎಲ್ಲ ಆಗೋದಾಗ್ಬಿಟ್ಟೈತೆ. ನಮ್ಮ ಪಾಡಿಗೆ ನಾವಿದ್ದೀವಿ, ನಿಮ್ಮ ಪಾಡಿಗೆ ನೀವಿದ್ದೀರಲ್ಲ, ಅದಕ್ಕೋಸ್ಕರ ಹೇಳೋದು ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಕಣ್ಬಾವ. ಮುಚ್ಕೊಂಡು ಹೋಗಿ. ಹ್ಞೂ ನಾ ಎಂತಾಳೆ, ಹ್ಞೂ ಆಗ್ಲೆಲ್ಲ ಬತ್ತಾಳೆ ಇಲ್ಲಿಗೆ. ಹ್ಞೂ ಯೋಟೋಗುತ್ರು ನಿನಗೆ ಮಾನ ಮರ್ಯಾದೆ ಬೇಡವಿ. ನಮ್ಮನೆ ಬಾಕ್ಲಕ್ ಬತ್ತೀಯ, ಹೋಗೇ ಇಲ್ಲಿ ಸುತ್ತಾರ್ಕೊಂಡು ಬರಬೇಡ, ಹೋಗೇ ಹೋಗೆ ಹೋಗೇ, ನಿನ್ನ ಮಕ ನೋಡಿರಾಗಲ್ಲ ನನಗೆ. ಸುಮ್ಮನಿರು ಜನಕ್ಕೆ, ಏನಕ್ಕೆ ಹಂಗಾಡ್ತೀಯ? ಹ್ಞೂ ಸುಮ್ಮನಿರು, ಹಂಗೆ ಮಾತಾಡಬೇಡ, ಸುಮ್ಮನಿರು, ಹಂಗೆಲ್ಲ ನಾ ಅನ್ಬಾರ್ದು. ಹ್ಞೂ ಸುಮ್ಮನೆ ಆಡ್ಕೊಂಬರಿದ್ರಿಗೆ ಸದರ ಆಗ್ತೀವಿ. ಹಂಗೆಲ್ಲ ನಾ ಯಾವತ್ತೂ ಮಾತಾಡಕ್ಕೆ ಹೋಗ್ಬಾರ್ದು. ನಂಬೇಡ, ಏಳ್ನ ಮಾತ್ರ ನಂಬೇಡ, ಯಾರು ನಂಬಿದ್ರು. ಹೋಗಿ ಹಸಿಕೆ. ಹ್ಞೂ ಎಂತೆಂಥ ಬದುಕು ಮಾಡ್ತೀರಿ ನೀವು ಅಂಬದು ನನಗೆಲ್ಲ ಸೆಂದಾಗಿ ಗೊತ್ತೈತೆ. ಹೋಗಿ ಸುಮ್ಮನೆ. ಹ್ಞೂ ನೀವು ಒಳ್ಳಾಳಲ್ಲ, ನೀನು ನೀನು ಅಂಜಲಿ ಅಲ್ಲ, ಅವಳು ಒಳ್ಳಾಳಲ್ಲ. ನಾನು ಎಲ್ಲಾರನ್ನೂ ನೋಡಿಬಿಟ್ಟಿದ್ದೀನಿ. ಹ್ಞೂ ಎಲ್ಲಾರ ತಗೋನು ನಾನು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಎಲ್ಲಾರ ತಗೋ ಇದ್ದು ಎಲ್ಲಾರ ಬುದ್ಧಿ ತಿಳ್ಕೊಂಡಿದ್ದೀನಿ ನಾನು. ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತಂದರೆ ಏನೇ ಅಂದರೂ ಒಪ್ತಾ ಇಲ್ಲ ಇವರು. ಹ್ಞೂ ಏನು ಮಾಡಬೇಕೋ ಏನೋ, ನನ್ನ ಮೇಲೆ ನಂಬಿಕೆನೇ ಇಲ್ಲ. ಹ್ಞೂ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ, ನಾನು ಚೆನ್ನಾಗಿ ಇಟ್ಕೊಂಡು ಅವ್ರನ್ನೆಲ್ಲ ದೂರ ಮಾಡಬೇಕು ಅಂತೇಳಿ ಎಷ್ಟೇ ಪ್ರಯತ್ನ ಪಟ್ರು ಇವರು ನನ್ನ ಮಾತಾಡಿಸ್ತಾ ಇಲ್ಲ, ಒಪ್ಕೊಂತಾ ಇಲ್ಲ. ಏನು ಮಾಡೋದು? ಹ್ಞೂ ಅಲ್ಲ, ನಾವು ಬಿಡು, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ನಾನು ಇವಾಗ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತ ನಾನಿದ್ದರೆ ಒಪ್ಕೊಂಬದೇ ಇಲ್ಲ, ನಂಬ್ತಾನೇ ಇಲ್ಲ ನಮ್ಮನ್ನು. ಹ್ಞೂ ಅವ್ರು ಹಂಗೆ ಹೇಳ್ಕೊಟ್ಟವ್ರು ಹೇಳು, ಅವರಿಂದಲೇ ಎಲ್ಲ ನಾವು ಅದೃಷ್ಟ ಋತು, ಅವರಿಂದಲೇ ಎಲ್ಲ ಇದೆಲ್ಲ ನಡೀತಾ ಇರೋದು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.